Hi, good morning. ನಾನಂತೂ ಒಲೆ ಒಲೆ ಒಲೆ. ಇಲ್ಲಿ ಹೆಂಗೆ ಮಾಡಿಟ್ಟಾರ ನೋಡ್ರಿ ಇಲ್ಲೇ. ಇಲ್ಲೆಲ್ಲ ಗಿಡ ಬಿಸಿಲಿಗೆ ನಿಲ್ಲಾಕವಲ್ವು. ಅಯ್ಯೋ, ಅರಳು ಗಟ್ಟಿ ಆಗ್ಬಿಟ್ಟೈತಿ ಇದು. ಹ್ಞೂ ಇದೇನು ಗೊತ್ತಾತ್ರಿ, ಅಲೋವೆರಾ ಇದು. ಇದಿದೆ ಎಲ್ಲ ಬಿಸಿಲಿಗೆ ಈ ಥರ ಆಗ್ಬಿಟ್ಟೈತಿ ಇದು. ಇದು ಈ ಥರ ಆಗೈತಿ. ಇಷ್ಟೆಲ್ಲ ನೀರು ಹಾಕ್ತಾರಲ್ಲ ಗೊತ್ತಿಲ್ಲ, ಫುಲ್ ಹಸಿ ಆಗ್ಬಿಟ್ಟೈತಿ. ಇದು ದಾಸವಾಳ ಹೂವು, ಹೂವಿನ ಗಿಡ. ಇದು ಎಂಥ ಗಿಡ ಇದು? ಇದು ಗೊತ್ತಾಗಿಲ್ಲ. ಇದು ಮಾತ್ರ ರೋಸ್ ಗುಲಾಬಿ ಹೂವಿನ ಗಿಡ. ಇದು ನಾ ತಂದಿದ್ರೆ ಇದು ಎಷ್ಟೈತಿ ಹೇಳಕ್ಕವಲ್ದು. ಇದು ಎಷ್ಟು ದಿನ ಆತು, ಆದ್ರೆ ಏನಾಗಿಲ್ಲ, ಚಲೋನ ಕಾಣತೈತಿ ಮಸ್ತ್. ಪಾಟ್ ಸಣ್ಣದಾಗ್ಯದ ಕಾಣ್ತೈತಿ ಇದಕ್ಕೆ. ಕಾಟ್ ನೋಡ್ರಿ ಹಿಂಗಿಡಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಇದು ಮಳೆ ಬರತ್ತಲ್ಲ ಫಸ್ಟ್ ಅಂತ ಚಲೋ ಐತಿ, ಎಲ್ಲ ಜಂಗ್ ಹಿಡ್ದು ಹೋಗ್ಬಿಟ್ಟೈತಿ. ಈಗ ಮಳೆ ನೀರು ಬಿದ್ದು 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 ಈಗೇನ್ರ ಮಳೆ ನೀರು ಬಿತ್ತಂದ್ರೆ ನಿಲ್ಲಬಾರ್ದು ಅಂತೇಳಿ ಹಿಂಗೆ ಇಟ್ಟೈತಿ ಇದನ್ನು. ಫಸ್ಟ್ ಸ್ಟೇಟ್ ಇಟ್ಟಾಗ ಮ್ಯಾಲೆ ನೀರು ನಿಂತು ನಿಂತು ಆ ಥರ ಬಂದೈತೆ ಕಲರ್, ಅದಕ್ಕೆ ಇಟ್ಟೇವಿ. ಮತ್ತು ಇಲ್ಲಿ ಒಂದಿಷ್ಟು ಗಿಡ ಅದಾವೆ. ಇವೇನಪ್ಪ ಅಂತಂದರೆ ಏನಿದು ಸ್ಮೆಲ್ ನೋಡೋಣ. ಅರಿಶಿಣ, ಇದು ಅರಿಶಿಣ. ಇಲ್ಲಿ ಕಸಾನೋ ಏನೋ ಸರಿ ಗೊತ್ತಿಲ್ಲ. ಅರಿಶಿಣ ಹುಟ್ಟ್ಯಾವ್ರಿ, ಮಸ್ತ್ ಕಾಣ ಅರಿಶಿಣ. ಇಷ್ಟು ದಿನ ಮಳೆ ಬಂದ ಈಗ ಸ್ವಲ್ಪ ಕಡಿಮೆ ಆಗೈತಿ. ಈಗೆಲ್ಲ ರೈತರು ಹೊಲದಾಗ ಕೆಲಸ ಮಾಡ್ಕೊಂತಿರ್ತಾರೆ, ಹೊಲದಾಗ ಬಿತ್ತಾಕೊಂತಿರ್ತಾರೆ, ಗೊಂಜಾಳ ಹಾಕೊಂತಿರ್ತಾರೆ. ಅವ್ರಿಗೆಲ್ಲ ಆಲ್ the best ಅಂತ ಹೇಳ್ತಾ, ವೇಟ್ ವೇಟ್ ಒಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ. ಏನಪ್ಪ ಅಂತಂದ್ರೆ, ಈ ಕೂದ್ಲಕ್ಕೆ ಅಲೋವೆರಾ ಹಚ್ಚೇನಿ, ಬಟ್ ಒಂದು ವಿಷಯ ಅರ್ಥ ಆಯ್ತು ನನಗೆ ಇವತ್ತು. ಈ ಕಡೆ ಬಾಚಿದ್ರು ಚಂದ ಕಾಣಂಗಿಲ್ಲ, ಈ ಕಡೆ ಬಾಚಿದ್ರು ಚಂದ ಕಾಣಂಗಿಲ್ಲ ಅಂಥೇಳಿ. ಸೊ ಇವತ್ತಿಂದ ಅಷ್ಟಕ್ಕಷ್ಟೇ. ಮಮ್ಮಿ ಇದೆ ಹ್ಞೂ ಹಾಯ್ ಮಾ, ಏನು ತಿನ್ನತಿ? ಹ್ಞೂ ಏನು ತಿನ್ನತಿ? ಏನು ತಿನ್ನತಿ? ಮಾತಾಡೋದಕ್ಕೆ.
ಭೂಮಿಕಾ ಈಗ ತಿಂದು ಅಷ್ಟು ತಿಂದು ದೊಡ್ಡಕ್ಕೆ ಕಾ.
ಓಯ್ ಹ್ಞೂ ಇವತ್ತ ಮನ್ಯಾಗ ಅದನಂತೇಳಿ ನಮ್ಮ ಕಾಕಾರ ಊರಿಗೆ ಹೋಗೋ ಪ್ಲ್ಯಾನ್ ಐತಿ, ಹೋಗ್ಬೇಕು, ಹೋಗಿ ಬರ್ತೀನಿ. ಸಡ ವೇಟ್.
ಬರ್ರಿ ಬರ್ರಿ ಬರ್ರಿ. ತೊಗೊಂಡೋಗಿ ಅದನ್ನ ಗಾಡಿ ಇದನ್ನ ಇಡ್ಬೇಕು ಬಾಕ್ಸ್ನಾಗ. ಹ್ಞೂ ಹಾಂ ತೊಗೊಂಡಂತ ಏನು ಮತ್ತಡಿ. ಹ್ಞೂ
ಊರಿಗಿಂತ ಈ ಚೆನ್ನಾಗಿರ್ತೈತೆ ನೋಡಿ.
ಕೊಬ್ಬರಿ ಇದು ಇದೆಷ್ಟು ರೀ?
ಐದು.
ಕೊಡ್ರಿ.
ಒಂದು ಪೇಡೆ ಇದೆ ತುಪ್ಪದಾಗ ನೋಡಿ. ಮತ್ತೆ ಸೋಯನ್ ಪಾಪಡಿ.
ಕೊಬ್ಬರಿ ಇದು ಅಲ್ಲಿ ಅಗಲ್ಕೊಂಡು ಹೋಗು ಸೇಮ್. ಏನು ನೋಡತ್ತಿ? ಹ್ಞೂ ಏನು ನೋಡತ್ತಿ?
ರೀಲ್ಸ್.
ಎಲ್ಲ ಹೋಗೋಣ ಹೇಳು.
ಗೆಲ್ಲು ಕಾದ್ರು ನಡಿ.
ಎದಕ್ಕೆ ಹಂಗೆ ಎದಕ್ಕೆ ಹೇಳ?
ಹಂಗ. ಎಗ್ ರೈಸ್ ತಿಂದು ಬರೋಣ.
ಎಗ್ ರೈಸ್ ತಿನ್ನಾಕ ಹೋಗುವ, ಇನ್ನೂ ಎಗ್ ರೈಸ್ ತಿನ್ನೋ ಆಸೆ ಐತೆ ನಿನಗೆ? ಹಂಗೋ ಬಾ, ಎಲ್ಲಾರು ಹೋಗಂಬ.
ಹಾಂ.
ಹ್ಞೂ ಇವತ್ತೊಂದು ಸತಿ ನಾಳಿಂದ ಸ್ಟಾರ್ಟ್ ಶಾಲಿ.
ತಡಿ, ಪ್ಯಾನ್ ನೋಡು.
ಏನಾಗೈತಿ ನೀನ ನೋಡಪ್ಪ ಮಾರ್ರೆ. ಹ್ಞೂ
ನೀನ್ ಹೋಗಿ ಹರ್ಕೊಂಬಂದಿದ್ರ ಹರ್ಕೊಂಬಂದಿದ್ರ
ಹ್ಞೂ ಹಳ್ಸಿನಣ್ಣ ಶಶಾಂಕ ಅಕ್ಕ, ಇವನ್ ಬೀಜ ಸುಟ್ಟು ತಿಂದ್ರೆ ಮಜಾ ಬರ್ತದಲ್ಲ ಬಾರಿ.
ಆ?
ಸುಟ್ಕೊಂಡು ತಿಂದ್ರೆ ಮಜಾ ಬರ್ತದೆ.
ಅದ ಒಳ್ಳೆ ಸುಟ್ಕೊಂಡು ತಿನ್ನಂತ ತಗೋ ಬಿಡು ಅಲ್ಲಿ ಅಲ್ಲೇ. ಮನೆಗೆ ಒಯ್ದ್ರ ನೀರಲ್ಲಿ ಬೆಂಕಿ ಹಾಕ್ತಿರ್ರಿ.
ಹ್ಞೂ ಓಕೆ,
ಸುಡಾಕ್ ಬರ್ತೈತಿ, ಇನ್ನೂ ಕೈಮೇಲೆ ಸುಡ್ಕೊಳಕ್ ಬರ್ತೈತಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು.
ಇದಾವ ಹೋಗಿ ಅಲ್ಲಿ ಬೀಜ ಒಳಗೆ. ಅಲ್ಲ, ಒಳಗೂ ಇದ್ದಾವು ತಿಂದು ಒಯ್ಯಂತ ಬೇಕಾರೆ ಒಣಗಿ ಕೂರ್ಸ್ ಕೂರ್ಸ್ಕೊಂಡು ತಿನ್ನುವಂತ ದಿನ ಒಂದೊಂದು.
ಹ್ಞೂ ಎಷ್ಟು ಎಣ್ಣೆ ಎಣ್ಣೆ ಐತೆ ನೋಡಿದು, ಭಾರಿ ಟೇಸ್ಟ್.
ಭಾರಿ ಆಗ್ತದಪ್ಪ.
ಎಲ್ಲ ಹೋಗೋಣ ಹೇಳಿಗೆ ಬಾ. ಹ್ಞೂ ಹೋಗೋಣ. ಹ್ಞೂ ಈಗ ಹೊಲಕ್ಕೆ ಹೋಗಿ ಬರ್ಬೇಕು ಅಂದ್ರೆ ಒಂಡೆ. ಶಶಾಂಕ, ಓಯ್ ಶಶಾಂಕ, ಮಾತಾಡು ಮರ್ಯ. ಏನ್ ಮಾಡತ್ತಿರ್ತಾರ? ಇದೇನ ರೋಡಿನ ಪಕ್ಕಕ್ಕೆಲ್ಲ ಬರೀ ತೋಟನ ಆಗ್ಬಿಟ್ಟವು. ಹ್ಞೂ ಏನಾತ ಮತ್ತೆ?
ಮರೆ ನಿಂತ ದೊಡ್ಡ
ಅದೇನು ಮಾಡತ್ತಿ ನಾವು ಇಂಥ ರೋಡ್ನಾಗ ಸ್ಲೋ ಹೊಂಟಾಗ ಏನು ಮಾಡ್ತದ ಅದು? ಹಾಂ, ಏನಪ್ಪ ಗಾಡಿ ಓಡಾಡತ್ತಾವು, ಫುಲ್ ಟ್ರಾಫಿಕ್ ಇರ್ತೈತಿ, ಹೈವೇ ಅಂತ ಏನಿಲ್ಲ, ಹೊಲ್ದಾನ್ ದಾರಿ ಹೌದಲ್ಲ?
ಹಿಡ್ಕೋ.
ಅಲ್ಲಿ ಹಿಡ್ಕೋಬಾರ್ದು, ತಪ್ಪ ಮಾರ್ರೆ.
ರಸ್ತೆ ಸರಿ ಇಲ್ಲ ಮರೆಯ.
ಸ ಎಷ್ಟು ಹೊಂಟೆ ನಾವು? ಹತ್ತ ಹೊಂಟತಿಗದ ಗಾಡಿ. ಇದೇನಿದೆ ಹಂಗೈತು ಮರೆಯ ಕಾಡು. ಹಾಂ, ನಾಡು ನೋಡಿ ಕಾಡು ನೋಡಿ. ಟ್ರ್ಯಾಕ್ಟರ್ ಎಲ್ಲ ಹೋಕಾವಲ್ಲ, ಟ್ರ್ಯಾಕ್ಟರ್ ಚಕಡಿ ಚಕಡಿ ಬಂದಾಗ ಅವನ ಈಗ ಎಲ್ಲಾರ್ಗು. ಇದೇ ಇದ್ರು ನೋಡು ನೇರಳೆ ಹಣ್ಣು. ಹಾ ಶಶಾಂಕ, ನೇರಳೆ ಹಣ್ಣಿನ ಗಿಡ ಅದಾವ, ಎಂತ ಹಣ್ಣಿನ ಗಿಡ ಅದಾವ ಈಗ ಈಗ ಹೋಗೋ ರೋಡ್ನ್ಯಾಗ? ಹ್ಞೂ, ಎಂತ ಇದ್ರು ನಡೀತೈತಿ. ಕೋಳಿ ಹಣ್ಣಿನ ಗಿಡ ಅದಾವ ನೋಡಿ ಯಾವ್ರ ಗೊತ್ತೋ ಬೈ.
ಯಾಕೆ ಚಲ್ ಬಾಯ್ ಅಲ್ಲಿ ಮುಂದೆ ಹೋಗಕ್ಕಿಲ್ಲ.
ಯಾಕೆ
ರಸ್ತೆ ಬಂದ್ ಲಾಕ್ ಮಾಡ್ಯಾನ, ಹೊಡಿಬೇಕನ್ನ ಲಾಕ್
ಬಾ, ಅದ್ನ ಹೊಡೆದೇನ ಸ್ಟಾರ್ಟ್ ಆಗೋದಿಲ್ಲ ಬಾ ಅದು.
ಡೈರೆಕ್ಟ್ ಮಾಡೋದು.
ಶಶಿ ಬಾ, ಫುಲ್ ಗಾದೈತಿ. ಮಾವಿನಕಾಯಿ ಹರ್ದಾರೇನು ಆಗಿಲ್ಲ ಇವು ಹಣ್ಣು. ತುತಾಪರಿ ಗಿಡ ಐತನೆ?
ಇಲ್ಲ.
ಹಾಂ, ಭಾರಿ ಟೇಸ್ಟ್ ಆಕತ್ತಲ್ಲ ತುತಾಪರಿದು.
ಇಲ್ಲ. ಹಾಂ.
ತುತಾಪರಿದು ಈಗ ಯಾವಾಗಿದ್ರು ಬರೋದಿಲ್ಲ ಶೇ. ನೀರಾ
ನೀರು ನೀರು.
ಸರಿ. ಈಗ ಎಲ್ಲಿ ಹೊಂಟಿದ್ದ ಈಗ? ಹ್ಞೂ, ಎಲ್ಲಿಗೆ ಹೊಂಟಿದ್ದೋ ಹೀರೋ?
ಬೋರಿನ ನೀರು.
ಬೋರಿ ಮನೆಗೆ. ಮಾವಿನಕಾಯಿ ನೋಡ
ಆಗಿಲ್ಲ.
ಶಶಿ.
ಆಗಿಲ್ಲ, ಬೇಕಿದ್ರೆ ನೆಲದಾಗ ಕೊಳ್ತಾ ಇರ್ತೀನಿ.
ಏನಂತಿ?
ನೆಲದಾಗ ಕೊಳ್ತಾನ ನೋಡಿ.
ಕೊಡ್ತೀವಿ ತಿನ್ಬೇಕ. ಹೊಂಟವ ಹಂಗ ದಗ್ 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 ಅಂತೇಳಿ ಬಿಟ್ಟು ಬಿಟ್ಟು. ಫುಲ್ ಚಲೋ ಆಗೈತೆ ನೋಡು. ಇದೇನು ಶುಂಠಿ ಪೈಪ್ ಎಲ್ಲ ಇದ್ದಾವ. ಏನು ಮಾಡಕ್ ಬಂದಿ ಈಗ ನೀ ಇಲ್ಲಿ? ಅಪ್ಪಾ ಹರಿತಿ. ಏನ್ ಕುಡಿಯಾಕ? ಕುಡಿಯೋ ನೀರು ಅಲ್ಲಿಂದ ಬಂದು ಇಲ್ಲಿ ನೀರಾಡ್ಸೋದು ನಿನಗೆ. ಹಂಗಲ್ಲಪ್ಪ, ಹ್ಞೂ ಇಷ್ಟು ದೂರ ಬಂದೈತಿ. ಚಲೋ ಬೇಡ ನೀರ್ನ. ನಾವು ಎಲ್ಲಿಂದ ಮಳಿ ಬಂತು ಅಂತೀನಿ ಒಮ್ಮಕ್ಲೆ ಸಡನ್ಲಿ. ಹ್ಮ್ ಅಲ್ಲಾರ ಬೋರ್ ಹಚ್ಚಾರಲ್ಲ, ಜಟ್ ಹಚ್ಚಾರಲ್ಲ ಯಾರ್ದದು? ಹಾಂ
ನನಗ್ ನೋಡ್ಬಿಡ್ದು.
ಶಶಿ.
ಏನ್?
End of the day plan pi plan ಏನಪ್ಪ ಅಂತಂದ್ರೆ ಈ ಗಡ್ಡ ಮಾಡಿಸ್ಕೊಂಡ್ ಬರ್ಬೇಕ್ರಿ, ಅದಕ್ಕಂತ ನಾ ಬಂದೇನಿ. ತಡ ಇಲ್ದಂಗೆ ಬಂದ್ಬಿಡ್ತಾವೆ, ಏನು ಮಾಡೋಕ್ಕಾಗಲ್ಲ. ಇದು ಇದ್ರ ಮಾಡಿಸ್ಕೊಂಡು ಡೇನ ಎಂಡ್ ಮಾಡೋಣ. ಇವತ್ತ ರೀಚಾರ್ಜ್ ಮಾಡ ರೀಚಾರ್ಜ್ ಅಂತ ನೋಡಿ, ನಂದು ಏರ್ಟೆಲ್ ಸಿಮ್ ಐತ್ರಿ. ಎಲ್ಲಿ ಹೋದ್ರು ನೆಟ್ವರ್ಕ್ ಬರವಲ್ದು ಯಾಕೋ ಸರಿ ಗೊತ್ತಿಲ್ಲ. ಫಸ್ಟ್ ಚಲೋ ಬರ್ತೈತಿ, ಈಗ ಬರವಲ್ದೆ. ನಂದು ಮೊದ್ಲು ಜಿಯೋನ ಐತ್ರಿ, ಅದು ಯಾವುದೋ ಕಾರಣದಿಂದ ಮಾಡಿಸಿದೆ ಏರ್ಟೆಲ್. ಬಟ್ ಈಗ ನಮ್ಮ ಕಡೆ ನೆಟ್ವರ್ಕ್ ಸರಿ ಬರವಲ್ದೆ, ಅದನ್ನೀಗ ಜಿಯೋ ಮಾಡಿಸ್ಕೊಂಡು ಹೋಗೋ ಪ್ಲ್ಯಾನ್ ಐತಿ. ಯಾಕಂದ್ರೆ ಇನ್ನೊಂದು ಐದಾರು ದಿನ ಬಿಟ್ಟರೆ ರೀಚಾರ್ಜ್ ಖಾಲಿ ಆಕೈತಿ. ಈಗ ರೀಚಾರ್ಜ್ ಮುಗಿದ್ಮೇಲೆ ಮಾಡ್ಸಿದ್ರೆ ಒಂದು ನಾಲ್ಕೈದು ದಿನ ಅಂತೂ ಕಾಯ್ಲೇಬೇಕು. ರೀಚಾರ್ಜ್ ಮಾಡ್ಸೋಕ್ಕಾಗಲ್ಲ ಏನಿಲ್ಲ, ಫೋನ್ ಇಲ್ದು ಇಲ್ದಂಗೆ ಆಗ್ಬಿಡ್ತೈತಿ. ಈಗ ರೀಚಾರ್ಜ್ ಇದ್ದಾಗ ಒಂದು ನಾಲ್ಕು ದಿನ ಹಿಂದಿರ್ತಾರೆ, ಪೋರ್ಟ್ ಮಾಡಿಸ್ಬಿಟ್ರೆ ಬೆಸ್ಟ್ ಇರ್ತೈತಿ. ಬಾ ಬರ್ರಿ,
ಆಮೇಲೆ ನಮ್ಮ ಕಿರಣನ ಹೆಂಡತಿ ಅವ್ನು ಎಷ್ಟು ಸಹ ತಂದು ಕೊಡು ಅಂದ್ರೆ ಬಾಕಿ.
ರೀಚಾರ್ಜ್ ಮಾಡಿಸ್ಬೇಕಂತ ಹೋದ್ರೆ ನೈಂಟಿ ಡೇಸ ಆಗಿಲ್ಲ ಅದಿನ್ನು. ತತ್ತಿ ರೇಟ್ ಆರು ರೂಪಾಯಿಗೆ ಆರು ರೂಪಾಯಿ ಇಪ್ಪತ್ತೈದು ಪೈಸೆ ಆಗ್ಯಾವ. ಹನ್ನೆರಡು ತತ್ತಿಗೆ ಎಪ್ಪತ್ತೈದು ರೂಪಾಯಿ ಆತು. ತೊಗೊಂಡು ಹೊಂಟೆ, ಹೆಂಗಿದ್ರು ತಿನ್ನೋದಲ್ಲ, ಏನು ಮಾಡೋಕ್ಕಾಗಲ್ಲ. ನನ್ಗೆ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ ಅನ್ನೋದ ಬೇಜಾರು. ಯಾಕಪ್ಪ ಅಂತಂದ್ರೆ ನಾ ಪೋರ್ಟ್ ಮಾಡಿಸಿ ಇನ್ನೂ ತೊಂಬತ್ತು ದಿನಾನ ಆಗಿಲ್ಲ, ಹೋಗಿ ಅಲ್ಲಿ ಪೋರ್ಟ್ ಮಾಡ್ರಿ ಅಂತ ಕೇಳಾಕೊಂತಾನೆ. ನಂಗೆ ಒಂದು ಸ್ವಲ್ಪ ನೆನಪ ಇಲ್ಲ ಅದ್ರ ಬಗ್ಗೆ. ಮತ್ತು ಇನ್ನೊಂದು ವಿಷಯ ಇವತ್ತು ನಾನು ಕಲ್ತಿದ್ದು ಏನಪ್ಪ ಅಂತಂದ್ರೆ, ಈಗ ನಾವು ಎ ಟಿ ಎಮ್ನ್ಯಾಗ ಎ ಟಿ ಎಮ್ ತೊಗೊಂಡು ಹೋಗ್ಲಂಗೆ ವಿತೌಟ್ ಎ ಟಿ ಎಮ್ ನಾವು ವಿತ್ಡ್ರಾ ಮಾಡ್ಬೋದು ಅಮೌಂಟ್ನ. ಹೆಂಗಪ್ಪ ಅಂತಂದ್ರೆ, ಏನಿಲ್ಲ, ಅಲ್ಲಿ U P I Q R code ಅಂತ ಇರ್ತೈತಿ ಎ ಟಿ ಎಮ್ಗೆ ಹೋದ ತಕ್ಷಣ, ಅಂದ್ರೆ ಅದು ಕಾರ್ಡ್ಲೆಸ್. ಅಲ್ಲಿ ಹೋಗಿ ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಾವು ಡೈರೆಕ್ಟ್ ಫೋನ್ಪೇ, ಗೂಗಲ್ ಪೇ ಎಲ್ಲೇ ಹೋಗ್ಬೋದು. ಅಲ್ಲಿ ಹೋಗಿ ಸ್ಕ್ಯಾನ್ ಮಾಡಿ ನಾವು ಅಮೌಂಟ್ ಎಷ್ಟು ಬೇಕಲ್ಲ ಅಷ್ಟನ್ನು ಹೊಡೆದು ಅಲ್ಲಿ ತಕ್ಕೋಬೋದು. ಅದು ಭಾಳ ಇಷ್ಟ ಆಯ್ತು ನಂಗೆ, ಭಾರಿ ಈಸಿ ಆಯ್ತು. ನಾನು ಎ ಟಿ ಎಮ್ ಇಟ್ಕೊಂಡು ಹೋಗೋದು ತಪ್ಪು ತಿಂದಮೇಲೆ. ಬಾಯ್.